ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ದೇವಿ lakshmi ಹಾಗೂ ಶನಿದೇವರ ಒಂದು ವಾದ ವಿವಾದಗಳನ್ನು ತಿಳಿಯೋಣ. ಹಾಗಿದ್ರೆ ಲಕ್ಷ್ಮೀದೇವಿ ಶನಿದೇವನ ಹತ್ರ ಯಾವ ರೀತಿ ವಾದ ಮಾಡ್ತಾರೆ, ಹಾಗೆ ಶನಿದೇವರು ಲಕ್ಷ್ಮೀದೇವಿಯನ್ನು ಏನನ್ನ ಕೇಳ್ತಾರೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ತಲುಪುತ್ತೆ. ಹಾಗೆ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmi ನಮಃ ಅಥವಾ ಜೈ shanideva ಅನ್ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಹಿಂದೊಮ್ಮೆ ಪುರಾತನ ಕಾಲದಲ್ಲಿ ದೇವಿ lakshmi ಮತ್ತು ಶನಿದೇವರ ಭೇಟಿಯಾದಾಗ ಪರಸ್ಪರ ಮಾತುಕತೆ ಮುಂದುವರಿಯುತ್ತಾ ತಾನು ಮೇಲೆ ತಾನು ಮೇಲೆ ಎಂಬ ಪೈಪೋಟಿ ಆರಂಭವಾಗುತ್ತೆ. ಈ ಒಂದು ಕಥೆಯನ್ನು ನೀವು ಕೇಳಿದ್ರೆ ಜೀವನದಲ್ಲಿ ತುಂಬಾನೇ ಖುಷಿಯಾಗಿರ್ಬೋದು, ಹಾಗೆ ಸಂತೋಷವಾಗಿರ್ಬೋದು ಅಂತಲೇ ಹೇಳ್ಬೋದು. ಹಾಗಿದ್ರೆ ಹಿಂದೆ ಪುರಾತನ ಕಾಲದಲ್ಲಿ ದೇವಿ lakshmi ಮತ್ತು ಶನಿದೇವರು ಒಮ್ಮೆ ಭೇಟಿಯಾಗ್ತಾರೆ. ಆವಾಗ ಒಂದಷ್ಟು ಮಾತುಕತೆ ನಡೆಯುತ್ತೆ. ಆವಾಗ lakshmi ಹೇಳ್ತಾರೆ ನಾನೇ ಮೇಲೆ ಅಂತ, ಶನಿದೇವರು ಹೇಳ್ತಾರೆ ನಾನು ಮೇಲೆ ಎಂಬ ಪೈಪೋಟಿ ಒಂದು ಆರಂಭ ಮಾಡ್ತಾರೆ. ಹಾಗೆ ಶನಿದೇವರು ತಾನು ಸತ್ಯ, ಧರ್ಮ, ನ್ಯಾಯ ಇತ್ಯಾದಿ ನೈತಿಕತೆಗಳನ್ನು ಪ್ರಪಂಚದಲ್ಲಿ ಕಾಪಾಡುತ್ತಿದ್ದೇನೆ, ನಾನು ಪ್ರವೇಶ ಮಾಡಿದ ಮನುಷ್ಯರು ಸಂಸ್ಕಾರಗಳಿಂದ ಶುದ್ಧವಾಗುತ್ತಾ ಉತ್ತಮರಾಗುವಂತೆ ಮಾಡುತ್ತಿದ್ದೇನೆ ಅಂತ ಹೇಳ್ತಾರೆ. ಅಂದರೆ shanideva ಯಾವಾಗ ಅವರ ಜೀವನದಲ್ಲಿ ಪ್ರವೇಶ ಮಾಡ್ತಾರೋ ಆವಾಗ ಅಂದರೆ ಸತ್ಯ, ಧರ್ಮ, ನ್ಯಾಯ ಇತ್ಯಾದಿ ನೈತಿಕತೆಗಳನ್ನು ಪ್ರಪಂಚದಲ್ಲಿ ನಾನು ಕಾಪಾಡ್ತಿದ್ದೀನಿ ಅಂತ lakshmi ಹತ್ರ ಹೇಳ್ತಾರೆ. ಆವಾಗ ಲಕ್ಷ್ಮೀದೇವಿ ತಾನು ಪ್ರವೇಶವಾಗುವಲ್ಲಿ ಸಂಪತ್ತು ಸಮೃದ್ಧಿ ಬಂದು ಮನುಷ್ಯರ ಜೀವನದಲ್ಲಿ ಸುಖ ಸಂತೋಷ ನೆಲೆಯಾಗುತ್ತದೆ, ಆದ್ದರಿಂದ ನನ್ನ ಮಹತ್ವ ಹೆಚ್ಚು ಅಂತ ಹೇಳ್ತಾರೆ. ಹೌದು ಸ್ನೇಹಿತರೆ, ಲಕ್ಷ್ಮೀದೇವಿ ಜೀವನದಲ್ಲಿ ಬಂದರೆ ಅಂದರೆ ಸಂಪತ್ತು ಸಮೃದ್ಧಿ ಅಧಿಕೃತವಾದರೆ ಜೀವನದಲ್ಲಿ ಸಂತೋಷವಾಗಿರ್ಬೋದು ಅಂತ. ಆದರೆ ಶನಿದೇವರು ಹೇಳ್ತಾರೆ ಸತ್ಯ, ನ್ಯಾಯ, ನೀತಿ, ಧರ್ಮಗಳನ್ನು ಕಾಪಾಡುವಲ್ಲಿ ನಾನು ಉತ್ತಮ ಅಂತ ಹೇಳ್ತಾರೆ. ಹಾಗೆ ಈ ಎರಡು ವಾದ ವಿವಾದಗಳು ಹಾಗೆ ನಡೀತಾ ಇರುತ್ತೆ. ಹೀಗೆ ಮಾತು ಮುಂದುವರಿಯುತ್ತಾ lakshmi ಅಂದರೆ ಮಾಯೆ, ನೀನು ಪ್ರವೇಶ ಮಾಡಿದ ಮನೆಯ ಜನರು ಹೆಚ್ಚಾಗಿ ದ್ರವ್ಯ ಮದದಿಂದ ಧರ್ಮವನ್ನು ಮರೆತು ಅಧರ್ಮದ ಮಾರ್ಗದಲ್ಲಿ ನಡೆಯುತ್ತಾ ಅಧೋಗತಿ ಹೊಂದುತ್ತಾರೆ ಅಂತ ಹೇಳ್ತಾರೆ. ಅಂದರೆ shanideva ಲಕ್ಷ್ಮೀ ದೇವರಲ್ಲಿ ಈ ರೀತಿ ಹೇಳ್ತಾರೆ, ನೀನು ಒಂದು ಮಾಯೆ ನೀನು ಅಂತ ಹೇಳ್ತಾರೆ, ಅಧರ್ಮದ ದಾರಿಯನ್ನು ಹಿಡಿದು ನಿನ್ನ ಸಂಪಾದನೆ ಮಾಡ್ತಾರೆ ಅಂತ ಹೇಳ್ತಾರೆ. ಇಷ್ಟಲ್ಲದೆ ನೀನು ಬಹಳ ಚಂಚಲ ಸ್ವಭಾವದವಳು, ಒಂದು ಕಡೆ ಶಾಶ್ವತವಾಗಿ ನೆಲೆಸುವುದಿಲ್ಲ, ಅದರಲ್ಲೂ ನೀನು ಹೆಚ್ಚಾಗಿ ಅಧರ್ಮಿಗಳೊಂದಿಗೆ ಇರುವುದರಿಂದ ಸಮಾಜದಲ್ಲಿ ನೈತಿಕತೆ ಕ್ಷೀಣವಾಗುತ್ತಾ ಪಾಪ ಕಾರ್ಯಗಳು ಹೆಚ್ಚಾಗುತ್ತಿದೆ ಅಂತಾರೆ ಶನಿದೇವರು. ನೋಡಿದ್ರಲ್ಲ ಲಕ್ಷ್ಮೀದೇವಿಗೆ ಯಾವ ರೀತಿ ವಾದ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಲಕ್ಷ್ಮೀದೇವಿ ಹೇಗೆ ಇರಲಿ, ಜನರು ನನ್ನನ್ನು ವಿವಿಧ ಪೂಜೆ ಪುನಸ್ಕಾರಗಳಿಂದ ತಮ್ಮ ಮನೆಗೆ ಆಹ್ವಾನಿಸುತ್ತಾರೆ ಅಂತ ಹೇಳ್ತಾರೆ. ಆದರೆ shanideva ನಿನ್ನನ್ನು ಪೂಜಿಸುವುದು ನಿನ್ನ ತೊಲಗುವಿಕೆಗಾಗಿ ಅಂತ ಲಕ್ಷ್ಮೀದೇವಿ ಶನಿದೇವರಿಗೆ ಹೇಳ್ತಾರೆ. ಎಂತಹ ವಿಪರ್ಯಾಸ ಅಲ್ವಾ, ಇಷ್ಟಾದರೂ ನಿನಗೆ ನಿನ್ನ ಮೇಲೆ ಇಷ್ಟು ಗರ್ವ ಯಾಕೆ ಅಂತ ಮುಗುಳ್ನಗುತ್ತಾರೆ ಲಕ್ಷ್ಮೀದೇವಿ. ಆಗ ಸ್ವಲ್ಪ ಕೋಪಗೊಂಡು ದೇವರು, ತಾಯಿ ನಿನಗಂತೂ ನ್ಯಾಯ ನೀತಿ ಪರಿವೇ ಇಲ್ಲ, ತಪ್ಪು ಜನರಿಗೆ ಹೆಚ್ಚಾಗಿ ಹೋಲುತ್ತೀಯ, ಮತ್ತೆ ಜನರು ನಿನ್ನನ್ನು ತಪ್ಪು ದಾರಿಯಿಂದಾಗಿಯೇ ಹೆಚ್ಚಾಗಿ ಸಂಪಾದಿಸುವುದನ್ನು ನಾನು ನೋಡ್ತಾ ಇದ್ದೀನಿ. ಆ ತಪ್ಪುಗಳನ್ನು ಸರಿಪಡಿಸಿ ಪುನಃ ಧರ್ಮ ಸಂಸ್ಥಾಪನೆಗೆ ನನ್ನ ಪ್ರವೇಶ ಅನಿವಾರ್ಯ, ಆದ್ದರಿಂದ ಪ್ರಪಂಚದಲ್ಲಿ ನನ್ನ ಮಹತ್ವವೇ ಹೆಚ್ಚು ಅಂತ ಹೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನೀನು ತಪ್ಪು ದಾರಿಯಲ್ಲಿ ಹಾಗೆ ಅಧರ್ಮಿಗಳ ಜೊತೆಗೆ ಇರ್ತೀಯ, ಆದರೆ ನಾನು ಆ ತಪ್ಪನ್ನು ಸರಿ ಮಾಡಿ ನಾನು ಆ ಜೀವನದಲ್ಲಿ ಮುಂದುವರೋದಕ್ಕೆ ನಾನು ಜನರಿಗೆ ಸಹಾಯ ಮಾಡ್ತೀನಿ ಅಂತ ಶನಿದೇವರು ಹೇಳಿದಾಗ ಈ ಒಂದು ವಾದ ವಿವಾದಗಳು ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಕೂಡ ತೀರ್ಮಾನವಾಗದ ಕಾರಣ ತ್ರಿಮೂರ್ತಿಯವರ ಸಲಹೆಯಂತೆ ತ್ರಿಲೋಕ ಸಂಚಾರಿ ನಾರದ ಮಹರ್ಷಿಗಳನ್ನು ಸಂಪ ಸಂಪರ್ಕ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆಗ ನಾರದರು, ಅಮ್ಮ lakshmi ಮತ್ತು ಶನಿದೇವರೇ, ನೀವಿಬ್ಬರೂ ಸಮಾನಾಂತರದೊಂದಿಗೆ ಸ್ವಲ್ಪ ದೂರ ನಿಧಾನವಾಗಿ ನಡೆದು ಹೋಗಿ ನಂತರ ತಿರುಗಿ ಬನ್ನಿ, ಆಗ ಈ ಸಮಸ್ಯೆಯ ಪರಿಹಾರವನ್ನು ನಾನು ಹೇಳ್ತೇನೆ ಅಂತ ಹೇಳ್ತಾರೆ. ಅಂದರೆ ಈ ಒಂದು ಸಮಸ್ಯೆಗೆ ಈ ಬ್ರಹ್ಮ ವಿಷ್ಣು ಮಹೇಶ್ವರದಲ್ಲೂ ಕೂಡ ಅಂದರೆ ತ್ರಿಮೂರ್ತಿ ಅವ್ರಿಗೂ ಕೂಡ ಆಗಲ್ಲ, ಅಂದರೆ ಇದೊಂದು ಪರಿಹಾರ ಕಂಡುಹಿಡಿಯೋದಕ್ಕಾಗಲ್ಲ. ಅದರಿಂದ ಏನು ಮಾಡ್ತಾರೆ, ನಾರದ ಮಹರ್ಷಿಗಳನ್ನು ಅವರು ಭೇಟಿ ಮಾಡಿ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೇಳ್ತಾರೆ. ಆವಾಗ ಏನು ಹೇಳ್ತಾರೆ ನಾರದ ಮುನಿಗಳು, ಈ ಪರಿಹಾರವನ್ನು ನಾನು ಹೇಳಬೇಕು ಅಂತಂದರೆ ನೀವು ಸ್ವಲ್ಪ ದೂರ ಇಬ್ಬರೂ ನಡ್ಕೊಂಡು ಹೋಗಿ ಮತ್ತೆ ತಿರುಗಿ ಬನ್ನಿ ಅಂತ ಹೇಳ್ತಾರೆ. ಆ ಒಂದು ಅವರಿಬ್ಬರು ಕೂಡ ಆ ಒಂದು ಕುತೂಹಲದಿಂದ ನಾರದ ಮಹರ್ಷಿಗಳ ಸಲಹೆಯನ್ನು ಪಾಲನೆ ಮಾಡ್ತಾರೆ. ಅವರಿಬ್ಬರ ನಡಿಗೆಯನ್ನು ಪರಿಶೀಲಿಸಿ ಪರಿಶೀಲಿಸಿ ನಾರದರು ಹೇಳ್ತಾರೆ, ಭಾಗ್ಯಲಕ್ಷ್ಮಿ ನೀನು ಬರುವಾಗ ಎಷ್ಟು ಚಂದವಾಗಿ ಕಾಣಿಸಿದೆ, ಹಾಗೆಯೇ shanideva ನೀನು ಹೋಗುವಾಗ ತುಂಬ ಚಂದವಾಗಿ ಕಾಣಿಸಿದೆ. ಆದ್ದರಿಂದ ಇಬ್ಬರ ಮಹತ್ವವು ಪ್ರಪಂಚದಲ್ಲಿ ಸಮಾನ ಎಂದು ತೀರ್ಮಾನ ಮಾಡ್ತಾರೆ. ಆಗ ದೇವತೆಗಳ ಪುಷ್ಪವೃಷ್ಟಿಯಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇಬ್ಬರೂ ಕೂಡ ಜೀವನದಲ್ಲಿ ತುಂಬಾನೇ ಸಮಾನಾಂತರ ಅಂತಲೇ ಹೇಳ್ಬೋದು. ಯಾಕಂದರೆ ಬರಬೇಕಾದ್ರೆ ಲಕ್ಷ್ಮೀದೇವಿ ನಮಗೆ ಅತಿ ಸಂತೋಷವನ್ನು ತರ್ತಾರೆ, ಹಾಗೆ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ನೆಲೆಸಿದ್ರೆ ಅತಿ ಸಂತೋಷವಾಗಿ ಇರ್ತೀವಿ ಅಂತಲೇ ಹೇಳ್ಬೋದು. ಹಾಗೆ ಶನಿದೇವರು ಕೂಡ ಬರಬೇಕಾದ್ರೆ ನಮಗೆ ಕಷ್ಟನೇ ಕೊಡ್ಬೋದು, ಆದರೆ ಹೋಗಬೇಕಾದ್ರೆ ಮಾತ್ರ ಜೀವನದಲ್ಲಿ ಅತಿ ಸುಖ ಸಂತೋಷವನ್ನು ನೀಡ್ತಾರೆ ಅನ್ನೋದನ್ನು ಈ ಒಂದು ಕಥೆಯ ಮೂಲಕ ತಿಳ್ಕೊಬೋದು. ಈ ಕಥೆಯಲ್ಲಿ ನಿಮಗೆ ಏನು ಅರ್ಥ ಆಯಿತು ಅಂದರೆ, ನಮಗೆ ನ್ಯಾಯ ನೀತಿ ಧರ್ಮ ಅಧರ್ಮದ ದಾರಿಯಿಂದ ನಡೆಯೋದಕ್ಕಿಂತ ಧರ್ಮದ ನಾರಿ ದಾರಿಯಲ್ಲಿ ನಡೆದ್ರೆ ಅತಿ ಹೆಚ್ಚು ಸೌಖ್ಯ ಅಂತಲೇ ಹೇಳ್ಬೋದು. ನಮಗೆ ಲಕ್ಷ್ಮೀ ದೇವಿಯು ತುಂಬಾ ಬಹಳ ಮುಖ್ಯ, ಹಾಗೆ ಶನಿದೇವರು ತುಂಬಾ ಬಹಳ ಮುಖ್ಯ. ಯಾಕಂದರೆ ಲಕ್ಷ್ಮೀದೇವಿ ನಮ್ಮಲ್ಲಿ ಇದ್ದರೆ ಸುಖ ಸಂತೋಷ ಸಮೃದ್ಧಿ ನೆಲೆಯಾಗುತ್ತದೆ, ಹಾಗೆ ಶನಿದೇವರು ಬಂದು ಹೋದ್ಮೇಲೆ ನಮಗೆ ಸುಖ ಸಂತೋಷ ಸಮೃದ್ಧಿ ನೆಲೆಯಾಗುತ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ, ಈ ಒಂದು ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಂತ್ರವನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಯಾವುದಂದರೆ ಲಕ್ಷ್ಮೀದೇವಿಗೆ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ mahalakshmi ನಮೋಸ್ತುತೆ. ಈ ಒಂದು ಮಂತ್ರವನ್ನು ನೀವು ಪೂಜೆ ಮಾಡಬೇಕಾದ್ರೆ ಹೇಳಿ ಪೂಜೆ ಮಾಡಿ. ಹಾಗೆ ಶನಿದೇವರಿಗೆ ಶನಿವಾರ ನೀವು ದೇವಸ್ಥಾನಗಳಲ್ಲಾದರೂ ಆಗಿರ್ಬೋದು, ಮನೆಯಲ್ಲಾದರೂ ಆಗಿರ್ಬೋದು, ನೀವು ಈ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡಬೇಕಾಗತ್ತೆ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ವರಂ. ಈ ಒಂದು ಮಂತ್ರಗಳನ್ನು ನೀವು ಜೀವನದಲ್ಲಿ ಪಠಣೆ ಮಾಡಿದ್ದೇ ಆಗಿದ್ದಲ್ಲಿ, ಹಾಗೆ ಪೂಜೆ ಮಾಡ್ತಾ ನೀವು ಪಠಿಸಿದ್ದೇ ಆಗಿದ್ದಲ್ಲಿ, ದೇವರನ್ನು ನೆನೆಸ್ಕೊಂಡು ಪಠಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯಾಗುತ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.